7 ಗಂಟೆಗೆ ಶುರು. ಇನ್ನೂ 10 ನಿಮಿಷ. ಹಾಂ, ತಗೊಂಡು ಹೋಗ್ತಿದ್ದೇವೆ.
ನಿಮ್ಮ ತೋರಿಸಿ, ನಿಮ್ಮ ತೋರಿಸಿ. ಕಾರ್ಡ್ ತೋರಿಸಿ.
ಹಾಂ, ತಗೊಂಡು ಹೋಗ್ತಿದ್ದೇವೆ.
439, 439. EPIC number 1652. Sir, ಕಳಿಸ್ತಾ ಹೋಗಿ.
ಆಯ್ತು, ಬರಲಿ ಸರ್.
ಕಳಿಸ್ತಾ ಹೋಗಿ.
ಬನ್ನಿ.
Sir, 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 sir.
ಮಾಡಿ ಬಂದೆ ಅಷ್ಟೇ.
ಒಳ್ಳೆಯ ವಾತಾವರಣ ಕಾಣ್ತದೆ.
ಪ್ರಚಾರ ಕಾರ್ಯ ಎಲ್ಲ ಹೇಗಿದೆ ಚಿಕ್ಕಮಗಳೂರು ಲೋಕಸಭೆ?
ಪ್ರಚಾರ ಕಾರ್ಯ ತುಂಬ ಚೆನ್ನಾಗಾಯಿತು. ಕಾರ್ಯಕರ್ತರಂತೂ ಮನೆ ಮನೆಗೆ ಹೋಗಿ ಮತದಾರರನ್ನ ಭೇಟಿಯಾಗಿ ಅವರಿಗೆ ಹಿಂದೆ ನಾನು ಮಾಡಿದ ಕೆಲಸಗಳು ಮತ್ತು ಸರ್ಕಾರದ ಗ್ಯಾರಂಟಿ ಸ್ಕೀಮ್ಸು ಮತ್ತು ಬೇರೆ ಬೇರೆ ಯೋಜನೆಗಳ ಬಗ್ಗೆ ತಿಳಿ ಹೇಳಿದ್ದಾರೆ. ಖಂಡಿತ ಅವರು ಮತ ಹಾಕಿ ಗೆಲ್ಲಿಸ್ತಾರೆ ಅನ್ನುವ ಅಭಿಪ್ರಾಯ ನಂದಿದೆ.
ಇನ್ನು ಲೀಡ್ ಎಷ್ಟರಲ್ಲಿ ಏನಾಗ್ಬೋದು ಅಂತ?
ಯಾವುದು?
ಲೀಡ್ ಎಕ್ಸ್ಪೆಕ್ಟೇಷನ್ ಎಷ್ಟು?
ಲೀಡರ್ಸು?
ಲೀಡ್ ಎಷ್ಟು ಲೀಡಲ್ಲಿ?
ಅದನ್ನು ಕೌಂಟಿಂಗ್ ಆದಮೇಲೆ ಹೇಳ್ಬೋದು, ಈಗ ಹೇಳಲಿಕ್ಕೆ ಬರೋದಿಲ್ಲ.